ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ವಂದನೆಗಳು. ಇದಿನೊಂದು ವಿಷಯವನ್ನು ನಾವು ಆಲೋಚನೆ ಮಾಡೋಣ. ಪ್ರಪಂಚದಲ್ಲಿ ಪ್ರತಿಯೊಬ್ಬ ಮನುಷ್ಯನು ಪ್ರಪಂಚದಲ್ಲಿ ಪ್ರತಿಯೊಬ್ಬ ಮನುಷ್ಯನು ಎದ್ದಾಗಿನಿಂದ ಮಲಗುವವರೆಗೂ ಒಂದು ಕೆಲಸದಲ್ಲಿ ನಿರಂತರವಾಗಿ ಇದ್ದೇ ಇರ್ತಾನೆ. ಬೆಳಗ್ಗೆ ಎದ್ದಾಗಲಿಂದ ಒಬ್ಬ ಸ್ತ್ರೀಯನ್ನು ನಾವು ಆಲೋಚನೆ ಮಾಡಿದ್ರೆ, ಬೆಳಗ್ಗೆ ಎದ್ದಾಗಿನಿಂದ, ಅರ್ಲಿ ಮಾರ್ನಿಂಗ್ ಎದ್ದಾಗಿನಿಂದ ರಾತ್ರಿ ಎಲ್ಲರೂ ಊಟ ಮಾಡಿ ಮಲಗುವವರೆಗೂ ಪ್ರತಿಯೊಂದು ಕೆಲಸದಲ್ಲಿ ನಿರತವಾಗಿದ್ದುಕೊಂಡು ಕಷ್ಟಪಡ್ತಾಳೆ ಇರ್ತಾರೆ. ಅಡಿಗೆ ಮಾಡೋದು, ಬಟ್ಟೆ ತೊಳೆಯೋದು, ಕಸ ಗುಡಿಸೋದು, ಬಾಂಡೆ ತೊಳೆಯೋದು, ಈ ರೀತಿಯಾಗಿ ಮಕ್ಕಳಿಗೆ ಸ್ಕೂಲ್ನ ಕಳಿಸೋದು, ಗಂಡಂದ್ರಿಗೆ ಬೇಕಾದಂತ ಅಡಿಗೆ ಮಾಡಿಡೋದು, ಅವರಿಗೆ ಬೇಕಾದಂತ ಅಗತ್ಯ ವಸ್ತುಗಳನ್ನ ಕೊಡೋದು, ಈ ರೀತಿಯಾಗಿ ಒಬ್ಬ ಸ್ತ್ರೀ ಕಷ್ಟಪಟ್ಟರೆ ಒಬ್ಬ ಪುರುಷನು ತನ್ನ ಕುಟುಂಬವನ್ನು ಪೋಷಿಸುವುದಕ್ಕೆ ಅನೇಕ ರೀತಿಯಲ್ಲಿ ಕಷ್ಟಪಡ್ತಾ ಇರ್ತಾರೆ. ರೋಗ ಅನ್ನದೆ, ನಿದ್ದೆ ಅನ್ನದೆ, ಹಸಿವು ಅನ್ನದೆ, ಈ ರೀತಿಗೆ ಪ್ರತಿಯೊಂದು ಕಷ್ಟದಲ್ಲಿ ಪಾಲ್ಗಾರರಾಗ್ತಾರೆ. ಆದರೆ ಒಂದು ವಿಷಯವನ್ನು ಆಲೋಚನೆ ಮಾಡೋಣ. ಈ ಒಂದು ಕಷ್ಟ ನಮಗೇನಾದರೂ ಲಾಭ ಇದೆಯೇ ಅಂದ್ರೆ ಕೇವಲ ಈ ಜೀವಿತ ಕಾಲದ ಮಟ್ಟಿಗೆ ಮಾತ್ರ ಪ್ರಿಯರೇ. ನಾವು ಪಡುವಂತ ಕಷ್ಟ ಕೇವಲ ಈ ದಿನ ಅಡಿಗೆ ಮಾಡಿದಂತ ಅಡಿಗೆ ಈ ರಾತ್ರಿವರೆಗೂ ನಾವು ತಿನ್ನಬಹುದು, ಅದು ಈ ದಿನಕ್ಕೆ ಮಾತ್ರ ಸೀಮಿತ. ಈ ದಿನ ನೀನು ಪಟ್ಟಂತ ಕಷ್ಟ, ನೀನು ಹೊರಗಡೆ ಹೋಗಿ ದುಡಿದು ತಂದಂತ ಹಣ ಈ ಜೀವಿತ ಕಾಲ ಮಟ್ಟಿಗೆ, ಈ ದಿನದ ಮಟ್ಟಿಗೆ ನಿನ್ನ ಜೀವಿತ ಸಾಗಬಹುದು. ಆದರೆ ಸತ್ತ ನಂತರಿರುವ ಮಹಾ ಭಯಂಕರವಾದ ಲೋಕದಿಂದ ನಿನ್ನನ್ನು ತಪ್ಪಿಸಿಕೊಳ್ಳಲು ಆಗುತ್ತಾ? ಇಲ್ಲ ಪ್ರೇರೆ. ನಾವು ಪಡುವಂತ ಕಷ್ಟ ಕೇವಲ ಈ ಜೀವಿತ ಕಾಲ ಮಟ್ಟಕ್ಕೆ ಮಾತ್ರ ಸೀಮಿತವಾದರೆ ಅದು ವ್ಯರ್ಥವೇ ವ್ಯರ್ಥ. ಸೊಲೊಮೋನನ ಅಂದ ಹಾಗೆ ಸಮಸ್ತವೂ ವ್ಯರ್ಥವಾಗುತ್ತೆ ಪ್ರೇರೆ. ಹಾಗಾಗಿ ಯೇಸು ಕ್ರಿಸ್ತ ಅವರು ಒಂದು ಮಾತನ್ನ ಹೇಳ್ತಾರೆ, ನೀವು ದುಡಿಯಿರಿ, ಕೆಟ್ಟು ಹೋಗುವ ಆಹಾರಕ್ಕಾಗಿ ದುಡಿಯಬೇಡಿರಿ, ನಿತ್ಯ ಜೀವಕ್ಕಾಗಿ ದುಡಿಯಿರಿ ಎಂಬುದಾಗಿ. ಈ ದಿನ ನಾವು ಎಷ್ಟು ಜನರು ನಿತ್ಯ ಜೀವಕ್ಕಾಗಿ ದುಡಿತಾ ಇದ್ದೇವೆ ಎಂಬುದಾಗಿ ನಾವು ಆಲೋಚನೆ ಮಾಡಿದ್ರೆ ತುಂಬಾ ಕಮ್ಮಿ. ಹಾಗಾಗಿ ಪ್ರಿಯರೇ, ನೀವು ಪಡುವಂತ ಕಷ್ಟ ನಿಮ್ಮ ಜೀವಿತಕ್ಕಾಗಿ ನೀವು ಕಷ್ಟಪಡ್ರಿ, ಬೇಡ ಅಂತ ಹೇಳ್ತಿಲ್ಲ. ಆದರೆ ಇದಕ್ಕಿಂತ ಹೆಚ್ಚಾಗಿ ನಿತ್ಯ ಜೀವಕ್ಕಾಗಿ ನೀನು, ನಾನು, ನಾವೆಲ್ಲರೂ ಕಷ್ಟಪಡೋಣ ಎಂಬುದಾಗಿ ಕೇಳ್ಕೊಳ್ತೇನೆ.